ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಸಾಕಷ್ಟು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ನಿನ್ನೆನೆ ಬಂದಿದ್ದು, ಅಂದ್ರೆ ರಿಸಲ್ಟ್ ಅನೌನ್ಸ್ ಆಗಿತ್ತು. ಅವುಗಳ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ನೋಡೋಣ. ಹಾಗೆ ಇವತ್ತು ಕೂಡ ಡ್ಯೂರಿಂಗ್ the market ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದೆ, ಅವುಗಳಿಗೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ಬಂದಿದೆ. ನೋಡೋಣ ಯಾವೆಲ್ಲ ಕಂಪನಿಗಳು ಸುದ್ದಿಯಲ್ಲಿದ್ವು ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿಯಲ್ಲಿ ನೋಡಬಹುದು ನಲವತ್ತೆರಡು ಪಾಯಿಂಟ್ಸ್ ಅಥವಾ zero point one nine percent positive performance ಕಂಡು ಬಂದಿದೆ. ಇದು ಕ್ಲೋಸಿಂಗ್ ಅನ್ನ ನೋಡಿದ್ರೆ. ಆದ್ರೆ ಇವತ್ತಿನ ಚಾರ್ಟ್ ಅನ್ನ ನೋಡಿದ್ರೆ ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ಅಂತ. ಗ್ಯಾಪ್ ಅಪ್ ಓಪನಿಂಗ್ ಇದರ ಎಕ್ಸ್ಪೆಕ್ಟೇಷನ್ ಇತ್ತು, ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ ಏಷ್ಯನ್ ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ವು. ಹಾಗೆ ಗಿಫ್ಟ್ ನಿಫ್ಟಿ ಕೂಡ ಪಾಸಿಟಿವ್ ಇತ್ತು. ಗ್ಯಾಪ್ ಅಪ್ ಓಪನ್ ಆಗುವಂತ ಲಕ್ಷಣ ಅಂತೂ ಇತ್ತು. ಅದೇ ರೀತಿ ಗ್ಯಾಪ್ ಅಪ್ ಓಪನ್ ಆಯ್ತು, ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಸ್ವಲ್ಪ ನಂತರ ಡೌನ್ ಫಾಲ್ ಕಂಡು ಬಂತು. ಅದ ನಂತರ ಮಧ್ಯಾಹ್ನದವರೆಗೂ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು. ಮಧ್ಯಾಹ್ನ ಮತ್ತೆ ಒಂದ್ ಸ್ವಲ್ಪ ರ್ಯಾಲಿ ಬಂತು, ಬಟ್ ನಂತರ ಸ್ಟೀಪ್ ಡೌನ್ ಫಾಲ್ ಕಂಡು ಬಂತು. ನೆಗೆಟಿವ್ ಕೂಡ ಹೋಗ್ಬಿಡ್ತು ಮಾರ್ಕೆಟ್. ಮತ್ತೆ ಇವತ್ತು ಕೂಡ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡುತ್ತೇನೋ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಅಗೇನ್ ಮತ್ತೆ ಪುಲ್ ಬ್ಯಾಕ್ ಕಂಡು ಬಂತು. ಓವರ್ ಆಲ್ ಬುಲ್ಸ್ ಅಂಡ್ ಬೇರ್ಸ್ ಗಳ ನಡುವಿನ ಹಗ್ಗ ಜಗ್ಗಾಟದಲ್ಲಿ ಬುಲ್ಸ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಫಾರ್ಟಿ ಟೂ ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದರ ಎಕ್ಸ್ಪೆಕ್ಟೇಷನ್ ಇತ್ತು ನಮ್ಗೆ ಈಗಾಗಲೇ, ಅಂದ್ರೆ ವಾಲಟೈಲ್ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಸೋಮವಾರದ ವಿಡಿಯೋದಲ್ಲೇ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೆ ನಿಮ್ಗೆ. ಯಾಕಂದ್ರೆ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ತುಂಬಾನೇ ಕಾನ್ಫಿಡೆಂಟ್ ಆಗಿದ್ದಾರೆ. ಇಂಡಿಯಾ ಅಲಯನ್ಸ್ ಬೆಂಬಲಿಗರನ್ನ ಕೇಳಿದ್ರೆ ನಾವು ಈಗಾಗಲೇ ಇನ್ನೂರ ಎಪ್ಪತ್ತೆರಡು ಕ್ರಾಸ್ ಮಾಡಿದೀವಿ ಅಂತಾರೆ. ಎನ್ ಡಿ ಎ ಬೆಂಬಲಿಗರನ್ನ ಕೇಳಿದ್ರೆ ಅವ್ರು ನಾವು ಈಗಾಗಲೇ ಮೂರ್ನೂರು ಕ್ರಾಸ್ ಮಾಡಿದೀವಿ ಅಂತಾರೆ. ಆಸ್ ಎ ಇನ್ವೆಸ್ಟರ್ ನಾವಂತೂ ಸ್ಪೆಕ್ಟೇಟರ್ಸ್ ನೋಡ್ತಾ ಇದ್ವಿ. ನಾವು ವೇಟ್ ಮಾಡೋದು ರಿಸಲ್ಟ್ಗೆ. ಅವನೇನ್ ಹೇಳ್ದ ಇವನೇನ್ ಹೇಳ್ದ ಅನ್ನೋದಕ್ಕಿಂತ ಫೈನಲ್ ಪಿಕ್ಚರ್ ಏನು, ಯಾರು ಎಷ್ಟ್ ನಂಬರ್ ಗೆದ್ರು, ಇದು ನಮ್ಗೆ ಇಂಪಾರ್ಟೆಂಟ್. ಹಾಗಾಗಿ ಮಾರ್ಕೆಟ್ ಪ್ಲೇಯರ್ಸ್ ಅಂತೂ ಸ್ವಲ್ಪ ಕಾಶಿಯಸ್ ಆಗಿ ಈ ವಾರ ಮೂವ್ ಮಾಡಿದ್ದಾರೆ. ಹಾಗಾಗಿನೇ ಇಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಈ ವಾರದ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಇನ್ನ ನಾಳೆ ಲಾಸ್ಟ್ ಫೇಸ್ ಆಫ್ ಎಲೆಕ್ಷನ್ ಇದೆ. ಅದಾದ್ಮೇಲೆ ನಾಳೆ ಸಂಜೆ ಆರೂವರೆಗೆ ಎಕ್ಸಿಟ್ ಪೋಲ್ ಡೇಟಾ ರಿಲೀಸ್ ಆಗುತ್ತೆ. ಅದಕ್ಕೆ ರಿಯಾಕ್ಷನ್ ಸೋಮವಾರದ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ನಂತರ ಮಂಗಳವಾರ ರಿಸಲ್ಟ್ ಇರುತ್ತೆ. ಮಂಗಳವಾರ ಕೂಡ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ನೋಡೋಣ, ಎಲ್ಲಾನು ಕೂಡ ತುಂಬಾ ದೂರ ಏನಿಲ್ಲ, ಇನ್ನು ಎರಡೇ ಟ್ರೇಡಿಂಗ್ ಸೆಷನ್ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ಬಿಡುತ್ತೆ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಸೆವೆಂಟಿ ಫೈವ್ ಪಾಯಿಂಟ್ಸ್ ಅಥವಾ zero point one zero percent positive performance ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನಿಂಗ್, ನಂತರ ಡೌನ್, ಮತ್ತೆ ಫ್ಲಾಟ್ ಆಗಿ ಟ್ರೇಡ್ ಆಯ್ತು, ನಂತರ ಅಪ್ ಆಯ್ತು, ಮತ್ತೆ ಡೌನ್ ಆಯ್ತು, ಮತ್ತೆ ಸ್ವಲ್ಪ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಸ್ವಲ್ಪ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು, ಅದೇ ಖುಷಿ ವಿಚಾರ ಅಂತ ಹೇಳ್ಬೋದು. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ zero point two five percent positive ಇದೆ. ಹಂಡ್ರೆಡ್ ಕೂಡ zero point two percent positive ಇದೆ. Two hundred zero point two percent positive ಇದೆ. ನಿಫ್ಟಿ ಫೈವ್ ಹಂಡ್ರೆಡ್ ಕೂಡ zero point three percent positive ಇದೆ. Mid cap zero point three seven percent, ಹಾಗೆ mid cap hundred half percent, small cap ಕೂಡ ಹಾಫ್ ಪರ್ಸೆಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. Mid cap one fifty half percent ಗಿಂತ ಜಾಸ್ತಿ ಪಾಸಿಟಿವ್ ಇದೆ. Small cap fifty zero point three one percent, small cap two fifty ಕೂಡ ನಿಯರ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ನಂತರ micro cap more than one percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ಓವರ್ ಆಲ್ ಎಲ್ಲ ಸೆಕ್ಟರ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Small cap, mid cap, large cap ಎಲ್ಲರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಿಡ್ ಕ್ಯಾಪ್ ಅಲ್ಲಿ ಮಾತ್ರ nearly half percent positive performance ಕಂಡು ಬಂದಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point six two percent. Auto down ಇದೆ ಇವತ್ತು ಕೂಡ. ನಂತರ ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, more than half percent. Nifty F M C G down performance ಇದೆ. I T ಇವತ್ತು ಕೂಡ more than one percent down ಆಗಿದೆ. ಮೀಡಿಯಾ ಕೂಡ more than one percent down. ಹಾಗೆ metal nearly two percent positive ಇದೆ. Pharma nearly one percent down ಇದೆ. ನಿಫ್ಟಿ ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಇವತ್ತು ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿದೆ, one point two eight percent. ನಂತರ ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ಹಾಫ್ ಪರ್ಸೆಂಟ್. ಹಾಗೆ ರಿಯಾಲ್ಟಿನಲ್ಲಿ more than two percent positive performance ಇದೆ. Health care one percent down ಆಗಿದೆ. Consumer durables zero point six percent up ಆಗಿದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಅಂತಾನೆ ಹೇಳ್ಬೋದು. ಕೆಲವು ಸೆಕ್ಟರ್ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟರೆ ಕೆಲವು ಸೆಕ್ಟರ್ ರೆಡ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಸಾಲಸಾರ್ ಟೆಕ್ನೋ ಇಂಜಿನಿಯರಿಂಗ್ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು, ಟೂ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಮಾರ್ಕೆಟ್ ಸ್ವಲ್ಪ ಡಿಸಪಾಯಿಂಟ್ ಆಗಿದೆ ಕಂಪನಿಯ ನಂಬರ್ಸ್ ಅನ್ನ ನೋಡಿ ಅಂತಾನೆ ಹೇಳ್ಬೋದು. ನಂತರ RAMA STEEL TUBES ಇಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟು ಜಸ್ಟ್ ಎಂಟು ಪೈಸೆ ಇರ್ಬೋದು, ಬಟ್ ಪಾಸಿಟಿವ್ ಇದೆ. ಜೊತೆಗೆ ಫ್ಲಾಟ್ ಆಗಿ ಓಪನ್ ಆಯ್ತು, ನಂತರ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂತು, ನಂತರ ಡೌನ್ ಫಾಲ್ ಕಂಡು ಬಂತು. Over all zero point six eight percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ರಿಸಲ್ಟ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿರಲಿಲ್ಲ, ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಕವರ್ ಮಾಡಿದ್ವಿ. ಬಟ್ ಸ್ಟಿಲ್ ಮಾರ್ಕೆಟ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು. ಇದಕ್ಕಾಗಿನೇ ಹೇಳೋದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನಾವು ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಅಂದ್ಕೊಳ್ತೀವಿ ರಿಸಲ್ಟ್ ತುಂಬಾ ಚೆನ್ನಾಗಿದೆ ಅಂತ, ಮಾರ್ಕೆಟ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಕೆಲವು ಸಲ ನಾವು ಅಂದ್ಕೊಳ್ತೀವಿ ಮಾರ್ಕೆಟ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ಬೋದು ಯಾಕಂದ್ರೆ ರಿಸಲ್ಟ್ ಚೆನ್ನಾಗಿಲ್ಲ ಅಂತ, ಬಟ್ ಮಾರ್ಕೆಟ್ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಹಾಗಾಗಿನೇ ಮಾರ್ಕೆಟ್ ಅನ್ನ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಮಾಡಬೇಕಾಗಿರೋದು ಕಂಪನಿಗಳ ಪರ್ಫಾರ್ಮೆನ್ಸ್ ಅಷ್ಟೇ, ಅಷ್ಟನ್ನ ನೋಡಬೇಕು. ಜಸ್ಟ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ ಯಾವುದೋ ಒಂದು ಕ್ವಾರ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಬಂತು ಅಂತ ನಾವು ಡಿಸಿಷನ್ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಕಂಟಿನ್ಯೂಸ್ ಡೌನ್ ಫಾಲ್ ಬರ್ತಿದೆ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ ಅಂದ್ರೆ ಆಗ ನಾವು ಯೋಚನೆ ಮಾಡಬೇಕಾಗುತ್ತೆ. ಡೌನ್ ಫಾಲ್ ಅಂದ್ರೆ ಬಿಸ್ನೆಸ್ ಅಲ್ಲಿ, ಸ್ಟಾಕ್ ಪ್ರೈಸ್ ಅಲ್ಲ. ಸ್ಟಾಕ್ ಪ್ರೈಸ್ ಅಲ್ಲಿ ಕಂಪನಿಯ ಲಾಭ ಜಾಸ್ತಿ ಆಗ್ತಿದ್ರು ಕೂಡ ಸ್ಟಾಕ್ ಪ್ರೈಸ್ ಅಲ್ಲಿ ಕೆಲವು ಸಲ ಡೌನ್ ಪರ್ಫಾರ್ಮೆನ್ಸ್ ಬರುತ್ತೆ because of market conditions, ಅದು ಬೇರೆ ವಿಚಾರ. ಬಟ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಡಿಟೀರಿಯೇಟ್ ಆಗ್ತಿದೆ ಅಂತಂದ್ರೆ ಅಂತ ಕಡೆ ಇಮಿಡಿಯೇಟ್ಲಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ರೆಗ್ಯುಲರ್ ಆಗಿ ಮೂರು ನಾಲ್ಕು ಕ್ವಾರ್ಟರ್ ಅಥವಾ ಐದು ಕ್ವಾರ್ಟರ್ ರಿಸಲ್ಟ್ ಡೌನ್ ಆಗ್ತಿದೆ ಅಂದಾಗ ನಾವು ಅಲ್ಲಿ ಇರಬೇಕಾ ಬೇಡವಾ ಅಂತ ಇಮಿಡಿಯೇಟ್ಲಿ ಯೋಚನೆ ಮಾಡಿ ಡಿಸೈಡ್ ಮಾಡಬೇಕಾಗುತ್ತೆ. ಬಟ್ ಯಾವುದೋ ಒಂದು ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಬಂತು ಅಂತ ನಾವು ಭಯ ಪಡುವಂತ ಅವಶ್ಯಕತೆ ಇರಲ್ ಏನಿರೋದಿಲ್ಲ. ನಂತರ ಇದನ್ನ ಪಂಪ್ ಅಂಡ್ ಡಂಪ್ ಸ್ಟಾಕ್ ಅಂತ ಕೂಡ ನಮ್ಮ ಕೆಲವು ವ್ಯೂವರ್ಸ್ ಕೇಳ್ತಿದ್ದೀರಿ. ಖಂಡಿತ ಆ ರೀತಿ ಏನು ಅನ್ಸೋದಿಲ್ಲ ನನಗೆ, ಯಾಕಂದ್ರೆ ಕೆಲವು ಸಲ ಪಂಪ್ ಮಾಡ್ತಾರೆ. ಯೂಶಲಿ ಸ್ಮಾಲ್ ಕಂಪನೀಸ್ ಅಥವಾ ಪ್ರೈಸ್ ಕಡಿಮೆ ಇರುವಂತ ಕಂಪನಿಗಳಲ್ಲಿ ಆಪರೇಟರ್ಸ್ ಜಾಸ್ತಿ ಆಕ್ಟಿವ್ ಆಗಿರ್ತಾರೆ, ಹಾಗಾಗಿ ಪಂಪ್ ಮಾಡ್ತಾರೆ, ನಂತರ ಕರೆಕ್ಷನ್ ಕೂಡ ನೋಡ್ಬೋದು ನೀವು ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್. ಬಟ್ ಆ ಕರೆಕ್ಷನ್ ಗಳನ್ನ ನಾವು ಹೋಲ್ಡ್ ಮಾಡಿದ್ರೆ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ನೋಡ್ಬೋದು, ಎಲ್ಲ ಕಡೆ ಕೂಡ ಅಷ್ಟೇ, ಒಂದು ಸಡನ್ ಜಂಪ್ ನ ನಂತರ ಡೌನ್ ಫಾಲ್ ಇದ್ದೇ ಇರುತ್ತೆ ಕಾಮನ್ ಆಗಿ. So, ನಮ್ಮ ವ್ಯೂವರ್ಸ್ ಅಂತೂ ಇದಕ್ಕಾಗ್ಲೇ ಈಗ ಅಡ್ಜಸ್ಟ್ ಆಗ್ಬಿಟ್ಟವ್ರೆ, ಅಂದ್ರೆ ಈ ರೀತಿಯ ಪರ್ಫಾರ್ಮೆನ್ಸ್ ಗೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗಿದೆ, ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಒಂದು ಸ್ಟಾಕ್ ಭರ್ಜರಿ ರ್ಯಾಲಿ ನಂತರ ಸ್ವಲ್ಪ ಡೌನ್ ಫಾಲ್ ಆಗುತ್ತೆ ಅಥವಾ ಕನ್ಸಾಲಿಡೇಟ್ ಆಗುತ್ತೆ ಅನ್ನೋದು ಗೊತ್ತಾಗಿದೆ. ಸೊ ಇದು ಕೂಡ ಅದೇ ರೀತಿ ಪರ್ಫಾರ್ಮ್ ಮಾಡುತ್ತೆ. ಬಿಸ್ನೆಸ್ ವೈಸ್ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಇನ್ ಕೇಸ್ ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಹೋದ್ರೆ ಖಂಡಿತ ಇಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇವತ್ತು ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ ಅಂತ ಹೇಳ್ಬೋದು. ನಂತರ ಅಪೋಲೋ ಹಾಸ್ಪಿಟಲ್ಸ್ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ತುಂಬಾ ಚೆನ್ನಾಗಿತ್ತು, ರಿಯಾಕ್ಷನ್ ಕೂಡ ಚೆನ್ನಾಗೇ ಇದೆ. ನೋಡಬಹುದು, more than one percent positive performance stock ಅಲ್ಲಿ ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನ್ ಅಲ್ಲಿ ಆಯ್ತು, ನಂತರ ಡೌನ್ ಆಯ್ತು ಪರ್ಫಾರ್ಮೆನ್ಸ್, ಫ್ಲಾಟ್ ಆಗಿ ಟ್ರೇಡ್ ಆಯ್ತು. ಕೊನೆಯಲ್ಲಿ ಒಂದು ಜಂಪ್ ಕೂಡ ಕಂಡು ಬಂತು. Overall one point three six percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತದ್ದು. ಎಂಬತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ನಂತರ ಲಕ್ಸ್ ಇಂಡಸ್ಟ್ರೀಸ್, ಇದರ ರಿಸಲ್ಟ್ ಕೂಡ ಬಂದಿತ್ತು. ರಿಸಲ್ಟ್ಗೆ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ನೋಡಬಹುದು, one point nine five percent ಅಥವಾ nearly two percent positive performance stock ಅಲ್ಲಿ ಕಂಡು ಬಂದಿದೆ. ಸೊ ರಿಸಲ್ಟ್ಗೆ ಮಾರ್ಕೆಟ್ ಕೂಡ ಥಮ್ಸ್ ಅಪ್ ಅನ್ನು ಕೊಟ್ಟಿದೆ ಅಂತಾನೆ ಹೇಳ್ಬೋದು. ನಂತರ ಮುತ್ತೂಟ್ ಫೈನಾನ್ಸ್ ನ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಅನ್ನ ಡೀಟೇಲ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ರಿಸಲ್ಟ್. ಸೊ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. Two point three eight percent positively stock closing ಅನ್ನು ಕೊಟ್ಟಿದೆ. ನೋಡಬಹುದು, ಗ್ಯಾಪ್ ಅಪ್ ಓಪನಿಂಗ್, ನಂತರ ಸೇಮ್ ರೇಂಜ್ ಅಲ್ಲಿ ಕೊನೆಯವರೆಗೂ ಕೂಡ ಟ್ರೇಡ್ ಆಗಿದೆ. ಯಾವುದೇ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬರಲಿಲ್ಲ ಮೇಜರ್ ಆಗಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂತು. ನಂತರ ಬಿ ಡಿ ಎಲ್, ಇದರ ರಿಸಲ್ಟ್ ಅನ್ನು ಕೂಡ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ರಿಸಲ್ಟ್ಗೆ ರಿಯಾಕ್ಷನ್ ಚೆನ್ನಾಗಿದೆ. ನೆಕ್ಸ್ಟ್ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಇವತ್ತು ಸುದ್ದಿಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಕಂಪನಿ ಜಿಯೋ ಫೈನಾನ್ಸ್ ಆಪ್ ಬಿಡುಗಡೆ ಮಾಡಿದೆ, ಬೀಟಾ ವರ್ಷನ್. ಆ ಕಾರಣಕ್ಕಾಗಿ, ಬಟ್ ಅದೇನು ಸ್ಟಾಕ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಡುವಂತ ನ್ಯೂಸ್ ಏನಲ್ಲ, ಸ್ಟಿಲ್ ಸ್ಟಾಕ್ ಅನ್ನು ಫೋಕಸ್ ಅಲ್ಲಿ ಇಡಿ, ಅಬ್ಸರ್ವ್ ಮಾಡಬಹುದು ಅಂತ ಹೇಳಿದ್ದೆ. Nearly one percent down fall stock ಅಲ್ಲಿ ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನ್ ಆಯ್ತು, ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ನಂತರ ಪಿ ಟಿ ಸಿ ಇಂಡಸ್ಟ್ರೀಸ್ ಇವತ್ತು ನೋಡಬಹುದು, ಏಳು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಪಿ ಟಿ ಸಿ ಇಂಡಸ್ಟ್ರೀಸ್ ಅಲ್ಲಿ ಕಂಡು ಬಂದಿದೆ. ಇದು ಪಿ ಟಿ ಸಿ ಇಂಡಿಯಾಗೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ ಸ್ಟಾಕ್ ಅನ್ನ. ಪಿ ಟಿ ಸಿ ಇಂಡಸ್ಟ್ರೀಸ್ ಇದು, ಪಿ ಟಿ ಸಿ ಇಂಡಿಯಾ ಬೇರೆ ಇದೆ. ಈ ಕಂಪನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇದಕ್ಕೆ ಆಂಟಿಕ್ ಬ್ರೋಕಿಂಗ್ ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ. ಫೈವ್ ಸೆವೆಂಟಿ ರುಪೀಸ್ ಅಥವಾ seven point three two percent positive performance ಕಂಡು ಬಂದಿದೆ. ಹನ್ನೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, two thirty five percent. Five years ಅಲ್ಲೂ ಕೂಡ ನಾಲ್ಕು ಸಾವಿರದ ಎಂಟುನೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಭರ್ಜರಿ ಪರ್ಫಾರ್ಮೆನ್ಸ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಎಲ್ಲೂ ಕೂಡ ನೋಡಬಹುದು, ಎರಡ್ ಸಾವಿರದ ಹದಿನೈದರಿಂದ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಇನ್ವೆಸ್ಟರ್ಸ್ ಗೆ ಜನರೇಟ್ ಮಾಡಿ ಕೊಟ್ಟಿದೆ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೆಕ್ಸ್ಟ್ ಅದಾನಿ ಗ್ರೂಪ್ ಸ್ಟಾಕ್ಸ್ ಗಳು. ಇವತ್ತು ನೋಡಬಹುದು, ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎ ಸಿ ಸಿ ನಲ್ಲಿ ಪಾಸಿಟಿವ್ ಇದೆ. Adani Energy Solutions, Adani Enterprises, Adani Green, Adani Ports, Adani Power, Adani Total Gas, Adani Wilmar, Ambuja, N D T V, ಎಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದಾನಿ ಪವರ್ ಅಂತೂ ನೋಡಬಹುದು, nearly nine percent rally stock ಅಲ್ಲಿ ಕಂಡು ಬಂದಿದೆ. ಎನ್ ಡಿ ಟಿವಿ ನಲ್ಲಿ ಏಟ್ ಪರ್ಸೆಂಟ್. ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು.
ಈ ರೀತಿಯ ರ್ಯಾಲಿ ಓವರ್ ಆಲ್ ಗ್ರೂಪ್ ನ ಷೇರುಗಳಲ್ಲಿ ಕಂಡುಬರ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ ನೋಡಬಹುದು, Adani Group profit jumps fifty five percent to cross thirty thousand crore, Jefferies likes three stocks. ಅಂದ್ರೆ ಜೆಫರೀಸ್ ಅವರು ಅದಾನಿ ಗ್ರೂಪ್ ನ ಅರ್ನಿಂಗ್ಸ್ ಅನಾಲಿಸಿಸ್ ಮಾಡಿದ್ದಾರೆ. ಅಂದ್ರೆ ಕ್ಯೂ ಫೋರ್ ರಿಸಲ್ಟ್ ಅನ್ನ ಅನಾಲಿಸಿಸ್ ಮಾಡಿ ಕಂಪನಿಯ profit fifty five percent jump ಆಗಿದೆ. ಓವರ್ ಆಲ್ ಗ್ರೂಪ್ ನ ಪರ್ಫಾರ್ಮೆನ್ಸ್ ಇದು, ಯಾವುದೇ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ದಲ್ಲ, ಓವರ್ ಆಲ್ ಗ್ರೂಪ್ ನ ಅನಾಲಿಸಿಸ್ ಮಾಡಿದ್ದಾರೆ ಅವರು. ಅದರಲ್ಲಿ ಮೂರು ಸ್ಟಾಕ್ಸ್ ಗೆ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಇದು ಓವರ್ ಆಲ್ ಗ್ರೂಪ್ ನ ಮೇಲೆ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ಟಿದೆ ಇವತ್ತು. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ಹಾಗಾದ್ರೆ ಜಫರೀಸ್ ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿರುವಂತಹ ಮೂರು ಸ್ಟಾಕ್ ಗಳು ಯಾವುವು ಅಂತ ನೋಡೋದಾದ್ರೆ ಗೆಳೆಯರು ನೋಡಬಹುದು, Jefferies has buy calls on Adani Enterprises, target three thousand eight hundred ಕೊಟ್ಟಿದ್ದಾರೆ. ಅದಾನಿ ಪೋರ್ಟ್ಸ್ ಸಾವಿರದ ಆರುನೂರ ನಲವತ್ತು, ಹಾಗೆ ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಸಾವಿರದ ಮುನ್ನೂರ ಅರವತ್ತೈದು ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಸೊ ಈ ಮೂರು ಸ್ಟಾಕ್ ಗಳಿಗೆ ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಬಟ್ ಈ ಮೂರು ಸ್ಟಾಕ್ ಗಳಿಗೆ ಕೊಟ್ಟಂತ ರೇಟಿಂಗ್ ಓವರ್ ಆಲ್ ಗ್ರೂಪ್ ನ ಸ್ಟಾಕ್ ಗಳ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡಿದೆ. ಹಾಗಾಗಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳಲ್ಲಿ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅದಾನಿ ಗ್ರೂಪ್ ನ ಷೇರುಗಳಲ್ಲಿ ಕಂಡು ಬಂದಿದೆ ಇವತ್ತು. ನಂತರ ಪ್ರಾಜ್ ಇಂಡಸ್ಟ್ರೀಸ್, ಇದರ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ತುಂಬಾ ಚೆನ್ನಾಗಿದೆ, ನಿಯರ್ಲಿ ಮೂರುವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಂತರ I R B infra, ಇದರ ಬಗ್ಗೆ ನಮ್ಮ ಕೆಲವು ವ್ಯೂವರ್ಸ್ ಪ್ರಶ್ನೆಯನ್ನ ಮಾಡಿದ್ರಿ ನಿನ್ನೆ. ನಿನ್ನೆ ಹಾಗೂ ಮೊನ್ನೆ ಸ್ಟಾಕ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದಿತ್ತು. ಅದಕ್ಕೆ ಕಾರಣ ಕಂಪನಿಯ ಪ್ರಮೋಟರ್ಸ್ ತಮ್ಮ ಸ್ಟೇಕ್ ಅನ್ನ ಸೆಲ್ ಮಾಡಿದ್ದಾರೆ. ಹಾಗಂತ ಪೂರ್ತಿ ಸೆಲ್ ಮಾಡಿಲ್ಲ. ಯೂಶಲಿ ನಿಮ್ಗೆ ಗೊತ್ತಿದೆ, ಪ್ರಮೋಟರ್ಸ್ ಫಂಡ್ ರೈಸ್ ಮಾಡ್ಲಿಕ್ಕೆ ಕೆಲವು ಸಲ ಸ್ಟೇಕ್ ಡೈವರ್ಟ್ ಮಾಡ್ತಿರ್ತಾರೆ. ಹಾಗೆ ಬಲ್ಕ್ ಡೀಲ್ ಮೂಲಕ ಸ್ಟೇಕ್ ಸೇಲ್ ಮಾಡಿದರೆ ಓವರ್ ಆಲ್ ಮೂವತ್ತೆರಡು ಕೋಟಿ ಷೇರುಗಳು ಕೈ ಬದಲಾಗಿದೆ. ಸೊ ಈ ರೀತಿ ದೊಡ್ಡ ಮಟ್ಟದ ಷೇರುಗಳು ಕೈ ಬದಲಾದಾಗ ಅಬ್ವಿಯಸ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, more than one percent positive performance ಇದೆ. ಬಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಟ್ವೆಲ್ ಪರ್ಸೆಂಟ್ ಡೌನ್ ಇದೆ. ಸೊ ನಿನ್ನೆ ಹಾಗೂ ಮೊನ್ನೆ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಬಂದಿತ್ತು. ಇದು ನಾರ್ಮಲ್ ಆಗಿ ಕಂಡು ಬರುವಂತದ್ದು, ಎಲ್ಲಾ ಕಂಪನಿಗಳಲ್ಲೂ ಕೂಡ ಬಲ್ಕ್ ಡೀಲ್ ಬ್ಲಾಕ್ ಡೀಲ್ ಆಗ್ತಾ ಇರುತ್ತೆ. ಅಂತ ಸಮಯದಲ್ಲಿ ಸ್ವಲ್ಪ ಪ್ರೆಷರ್ ಕಂಡು ಬರುತ್ತೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ one twenty six percent positive ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇನ್ಫ್ರಾದಲ್ಲಿ ಕೆಲಸ ಮಾಡೋ ಕಂಪನಿ ಆಗಿರೋದ್ರಿಂದ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಬಟ್ ಟ್ವೆಂಟಿ ಟ್ವೆಂಟಿ ತ್ರೀ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮೂವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಂತರ ಟಾಟಾ ಮೋಟಾರ್ಸ್, ಇದ್ರ ಬಗ್ಗೆ ಕೂಡ ಹಲವು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಿದೆ. ಎಸ್ಪೆಷಲಿ ಕಂಪನಿಯಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಬಹುದಂತ. ಖಂಡಿತ ಇನ್ವೆಸ್ಟ್ ಮಾಡಬಹುದು. ಇನ್ ಕೇಸ್ ನೀವು ಎಲೆಕ್ಟ್ರಿಕ್ ವೆಹಿಕಲ್ ಗೆ ತುಂಬಾ ಫ್ಯೂಚರ್ ಇದೆ ಅಂತ ಅಂದ್ಕೊಳ್ತಿದ್ದೀರಿ ಅಂತಂದ್ರೆ ಖಂಡಿತ ಟಾಟಾ ಮೋಟಾರ್ಸ್ ಅನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಯಾಕಂದ್ರೆ ಈಗ ಗ್ರೋತ್ ಆಪರ್ಚುನಿಟಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ತುಂಬಾನೇ ಇದೆ. ನೀವು ಎಲೆಕ್ಟ್ರಿಕ್ ವೆಹಿಕಲ್ಸ್ ಗ್ರೋತ್ ಅನ್ನ ಪಕ್ಕಕ್ಕಿಟ್ಟು ಟಾಟಾ ಮೋಟಾರ್ಸ್ ಅನ್ನ ನೋಡ್ತೀರಿ ಅಂದ್ರೆ ಖಂಡಿತ ಅಷ್ಟು ಒಳ್ಳೆ ಕಂಪನಿ ಅನ್ಸೋದಿಲ್ಲ. ಎಲೆಕ್ಟ್ರಿಕ್ ಮೋಟಾರ್ಸ್ ಇಟ್ಕೊಂಡೆ ನೋಡ್ತೀರಿ ಅಂದ್ರೆ ಖಂಡಿತ ಟಾಟಾ ಮೋಟಾರ್ಸ್ ಅನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಇನ್ ಕೇಸ್ ನಿಮ್ಗೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಕ್ಟರ್ ಅಲ್ಲಿ ಅಷ್ಟೊಂದು ಗ್ರೋತ್ ಆಪರ್ಚುನಿಟಿ ಮುಂದಿನ ದಿನಗಳಲ್ಲಿ ಇರಲ್ಲ ಅನ್ಸಿದ್ರೆ ಖಂಡಿತ ಇಗ್ನೋರ್ ಮಾಡಿ ಟಾಟಾ ಮೋಟಾರ್ಸ್ ಅನ್ನ. ಇನ್ ಕೇಸ್ ಆ ಸೆಕ್ಟರ್ ಅಲ್ಲಿ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಕ್ಟರ್ ಅಲ್ಲಿ ಗ್ರೋತ್ ಇರುತ್ತೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಮಾಡೋ ಅಂತ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.